ಹೇ ಹುಡುಗರ,
ಸರು.
ಯಾರವರು?
ಹೇ, ನಮ್ಮ ಕನ್ನಡ ಮೇಷ್ಟ್ರು.
ಓ, ಸುರೇಶ್ ಸರು.
ಸರ್, ಚೆನ್ನಾಗಿದ್ದೀರಾ ಸರ್?
ಹಾ ಚೆನ್ನಾಗಿದ್ದೀನ್ರಪ್ಪ. ಆ, ಏನ್ ಸಿದ್ದು, ಏನ್ ಇಷ್ಟು ದಪ್ಪ ಆಗ್ಬಿಟ್ಟಿದೀಯಾ? ಏನ್ ಮಾಡ್ಕೊಂಡಿದ್ದೀ ಈಗ?
ನಾನು ಫೈನಾನ್ಸ್ ಮಾಡ್ಕೊಂಡಿದ್ದೀನಿ, ಹಾಗೆ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ ಸರ್. ತಿಂಗಳಿಗೆ ಒಂದು ಒಂದೂವರೆ ಲಕ್ಷ ಇನ್ಕಮ್ ಇದೆ.
ಓ ಹೌದಾ, ಬಹಳ ಸಂತೋಷ. ನೀನೇನ್ ಮಾಡ್ಕೊಂಡಿದ್ಯಪ್ಪ ಈಗ?
ನಾನು ಜೀವನದಲ್ಲಿ ಸೋತು ಬಿಟ್ಟಿದ್ದೀನಿ ಸರ್.
ಯಾಕಪ್ಪ?
ಕಾಲೇಜ್ ಮುಗಿಸ್ದಾಗಿಂದ ಕೆಲಸಕ್ಕೋಸ್ಕರ ಅಲಿತಾನೇ ಇದ್ದೀನಿ ಸರ್. ಎಲ್ಲೂ ಒಂದು ಕಡೆ ಗಟ್ಟಿಯಾಗಿ ನಿಲ್ಲೋದಕ್ಕಾಗ್ತಿಲ್ಲ. ಹಿಂಗೆ ಇದ್ರಾಗಲ್ಲ ಅಂತ ಚಿಕ್ಕದೊಂದು ಹೋಟ್ಲ್ ಬಿಸ್ನೆಸ್ಸಿಗೆ ಕೈ ಹಾಕಿದೆ, ಅದನ್ನೂ ಕೈ ಹಿಡಿಲಿಲ್ಲ. ಅಕ್ಕಪಕ್ಕದವರು, ಸಂಬಂಧಿಕರು, ಅಷ್ಟೇ ಯಾಕೆ ನಮ್ಮ ಮನೆಯವರು ಆಡೋ ಚುಚ್ಚು ಮಾತುಗಳಿಗೆ, ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಕೊಟ್ಟು ಸಾಕಾಗೋಗ್ಬಿಟ್ಟಿದೆ ಸರ್. ಮನೆಯಲ್ಲಿ ಒಂದಗಳು ಅನ್ನ ಜಾಸ್ತಿ ಕೇಳಿ ಹಾಕ್ಸ್ಕೊಂಡು ತಿನ್ನೋಕ್ಕೂ ನಾಚಿಕೆ ಆಗ್ತಿದೆ ಸರ್. ಸರ್, ನಮಗಿಂತ ಚಿಕ್ಕ ಹುಡುಗರೆಲ್ಲ, ನಮ್ಮ ಜೂನಿಯರ್ಗಳೆಲ್ಲ ಆಗಲೇ ಮದುವೆ ಆಗ್ತಿದ್ದಾರೆ ಸರ್. ನಾವು ನೋಡಿದ್ರೆ ಇನ್ನೂ ಸೆಟ್ಲ್ ಆಗೋದ್ರಲ್ಲೇ ಇದ್ದೀವಿ.
ಏನಪ್ಪ ಇದು, ನಂಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ತಾ ಇದೆ. ನೀನು ಒಳ್ಳೆ ವಿದ್ಯಾರ್ಥಿ ನೀನು. ಏನಾಗಲ್ಲ ಸುಮ್ಮನಿರು, ಒಳ್ಳೇದಾಗತ್ತೆ, ಎಲ್ಲ ಒಳ್ಳೇದಾಗತ್ತೆ. ಸಂಜು, ನಾ ಬರ್ತೀನಿ, ಮೀಟಿಂಗ್ ಇದೆ ಅರ್ಜೆಂಟು, ಮತ್ತೆ ನಾ ಸಿಗ್ತೀನಿ.
ಏಯ್, ನೀನಿನ್ನು ಯಾವಾಗ ಕಲಿತೀಯೋ? ಸುಮ್ಮನೆ ಮೈ ಬೆಳೆದಿದೆ ಅಷ್ಟೇ ನಿನಗೆ. ಹಾಗೆಲ್ಲ ನಮ್ಮ ಕಷ್ಟಗಳನ್ನ ಇನ್ನೊಬ್ಬರ ಮುಂದೆ ಹೇಳ್ಕೋಬಾರ್ದು. ನನಗೆ ನಿನಗಿಂತ ಜಾಸ್ತಿ ಕಷ್ಟ ಇದೆ, ಹಂಗಂತ ನಾನು ಹೇಳ್ಕಣ್ಣ. ಸುಮ್ಮನೆ ಕ್ಯಾಸೆಟ್ ಹಾಕ್ಲಿಲ್ವಾ ಫೈನಾನ್ಸು ಸ್ಟಾಕ್ ಮಾರ್ಕೆಟು ಅಂತ? ಅಷ್ಟು ಸುಲಭವಾಗಿ ನಮ್ಮ ಸೋಲ್ನ ಒಪ್ಕೋಬಾರ್ದು. ಸ್ವಲ್ಪ ಆಟಿಟ್ಯೂಡ್ ಮೇಂಟೈನ್ ಮಾಡೋದನ್ನ ಕಲಿ.
ಸಂಜು, ನಾ ಮರ್ತೇ ಹೋಗಿದ್ದೆ, ನಿಮ್ಮ ಫಸ್ಟ್ ಬೆಂಚ್ ಆನಂದ ಇದ್ನಲ್ಲ, ಒಂದು ಎಮ್ ಎನ್ ಸಿ ಕಂಪ್ನಿಯಲ್ಲಿ ಸಿ ಒ ಆಗಿದ್ದಾನೆ. ಮೊನ್ನೆ ಮೆಸೇಜ್ ಹಾಕಿದ್ದ, ನಿಮ್ಮ ಸ್ಟೂಡೆಂಟ್ನಲ್ಲಿ ಯಾರಾದರೂ ಒಳ್ಳೆಯವರಿದ್ರೆ ಹೇಳಿ, ಕೆಲಸ ಖಾಲಿ ಇದೆ, ಅರವತ್ತೆಪ್ಪತ್ತು ಸಾವಿರ ಸಂಬಳ ಕೊಡಿಸ್ತೀನಿ ಅಂತ ಹೇಳಿದ್ದ. ನಿನ್ನ ಡಾಕ್ಯುಮೆಂಟ್ಸ್ನೆಲ್ಲ ಕಳ್ಸಪ್ಪ ನಂಗೆ, ನಾನು ಹೇಳ್ದೆ ಅಂದ್ರೆ ಅವನು ಪಕ್ಕ ಕೆಲ್ಸಕ್ಕೆ ಸೇರಿಸ್ಕೊಳ್ತಾನೆ.
ಸರ್, ನೀವು ಅದನ್ನು ಮಾಡಿದರೆ ನನಗೆ ಭಾಳ ಹೆಲ್ಪ್ ಆಗುತ್ತೆ ಸರ್.
ಹೇ ಹಾಗೇನಿಲ್ಲಪ್ಪ, ನನ್ನ ಸ್ಟೂಡೆಂಟ್ಗಳು ಜೀವನದಲ್ಲಿ ಯಾವತ್ತೂ ಸೋಲಬಾರದು ಅಷ್ಟೇ.
Thank you so much sir.
ಹಾಂ ಸರಿ, ನಿನ್ನ ಡಾಕ್ಯುಮೆಂಟ್ಸ್ನೆಲ್ಲ ನನಗೆ ವಾಟ್ಸಪ್ ಮಾಡು.
ಹಾಂ ಸರ್.
ನನ್ನ ನಂಬರ್ ಇದೆಯಲ್ಲ?
ಹಾಂ ಇದೆ ಸರ್, ಇದೆ ಇದೆ.
ಹಾಂ ಸರಿ, ನಾ ಬರ್ತೀನಪ್ಪ.
Okay sir, bye sir. Siddu, ಕೆಲವೊಂದು ಸಾರಿ ಜೀವನದಲ್ಲಿ ನಾವು ಸೋಲು ಒಪ್ಕೊಂಡಾಗಲೇ ಗೆಲ್ಲೋದು ಕಣೋ. ನೀನು ಹೇಳ್ದಂಗೆ ಜೀವನದಲ್ಲಿ ಅಷ್ಟು ಸುಲಭವಾಗಿ ಸೋಲೊಪ್ಕೋಬಾರ್ದು ನಿಜ. ಆದರೆ ನಮ್ಮ ಪ್ರಯತ್ನಗಳೆಲ್ಲ ಮುಗಿದು ಇನ್ನು ನಮ್ಮ ಕೈಯಲ್ಲಿ ಗೆಲ್ಲೋಕ್ಕಾಗ್ತಿಲ್ಲ ಅಂತ ಗೊತ್ತಾದ ಮೇಲೂ ಸೊಕ್ಕು ತೋರಿಸ್ಕೊಂಡು ಓಡಾಡೋದನ್ನು ಬಿಟ್ಟು ಸೋಲೊಪ್ಕೋಬೇಕು. ಆವಾಗ ಇನ್ನೊಂದು ಹೊಸ ದಾರಿ ಓಪನ್ ಆಗುತ್ತೆ.
ನೀನು ಹೇಳ್ದಂಗೆ ಆ್ಯಟಿಟ್ಯೂಡ್ ಅನ್ನೋದನ್ನು ಮೇಂಟೈನ್ ಮಾಡಬೇಕು. ಆದರೆ ಯಾರ ಮುಂದೆ? ಯಾರು ನಾವು ಸೋಲೋದನ್ನು ನೋಡಬೇಕು ಅಂತಾನೇ ಕಾಯ್ಕೊಂಡು ಕೂತಿರ್ತಾರಲ್ಲ ಅಂಥವ್ರ ಮುಂದೆ, ಎಲ್ರ ಮುಂದಲ್ಲ. ಸೊ ಫೈನಲಿ ಈ ಆ್ಯಟಿಟ್ಯೂಡ್ ಅನ್ನೋದು ಎಲ್ಲ ಟೈಮ್ನಲ್ಲೂ ವರ್ಕ್ ಆಗಲ್ಲ.